ನಮಸ್ತೆ ಎಲ್ಲರಿಗೂ. ಬನ್ನಿ ಒಂದು requested video ಮಾಡೋಣ. ಶತ್ರುಗಳ ಬಗ್ಗೆ, ಎನಿಮೀಸ್ ಬಗ್ಗೆ ಒಂದು ರೀಡಿಂಗ್ ಕೇಳಿದರು, ನೋಡೋಣ. ನನಗೂ ತುಂಬ ದಿವಸದಿಂದ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಎನಿಮೀಸ್ ಬಗ್ಗೆ ಆಗಿರೋದ್ರಿಂದ ಎನಿಮೀಸೇ ಬಿಟ್ಕೊಡ್ತಾ ಇರಲಿಲ್ಲ, ಅವ್ರ ಸೀಕ್ರೆಟ್ ಗೊತ್ತಾಗ್ಬಿಡುತ್ತೆ ಅಂತ. ಸೊ ನೋಡೋಣ. ಸೊ ಇವ್ರಿಗೆ ಜಾಸ್ತಿ ಎನಿಮಿ ಇರ್ತಾರೆ, ಅವ್ರಿಗೆ ಜಾಸ್ತಿ ಎನಿಮಿ ಇರ್ತಾರೆ ಅಂತ ಏನಿಲ್ಲ, ಎಲ್ಲರಿಗೂ ಎಲ್ಲ ರೀತಿಯ ಶತ್ರುಗಳು ಇರ್ತಾರೆ. ಕೆಲವರಿಗೆ ಶತ್ರುಗಳು ವ್ಯಕ್ತಿ ಮುಖಾಂತರ ಇದ್ದರೆ, ಕೆಲವರಿಗೆ ಹಣದ ಮುಖಾಂತರ, ಕೆಲವರಿಗೆ ಪ್ರೀತಿ ಮುಖಾಂತರ, ಕೆಲವರಿಗೆ ಸಮಸ್ಯೆ ಮುಖಾಂತರ, ಇನ್ನು ಕೆಲವರಿಗೆ ಏನು ಸಮಸ್ಯೆನೇ ಇರೋದಿಲ್ಲ, ಅದೇ ಅವರಿಗೆ ಸಮಸ್ಯೆ ಆಗ್ಬಿಟ್ಟಿರುತ್ತೆ, ಅದೇ ಅವರಿಗೆ ಶತ್ರು ಆಗ್ಬಿಟ್ಟಿರುತ್ತೆ. ಜಸ್ಟ್ ಒಂದು ಕ್ಲಾರಿಫೈ ಕೊಟ್ಟೆ. ಸೊ ಬನ್ನಿ ನೋಡೋಣ ಶತ್ರುಗಳ ಮುಂದಿನ ನಡೆ ಏನಿದೆ. ಓ, ಆನ್ ಆ್ಯಂಡ್ ಆಫ್ ಮೂಡಲ್ಲಿ ಇದ್ದಾರೆ ನಿಮ್ಮ ಶತ್ರುಗಳು. ಅವರು ಕ್ಲಾರಿಫೈ ಮಾಡ್ಕೊಳ್ತಾ ಇದ್ದಾರೆ, ಅವರಿಗೆ ಒಂದು ಕನ್ಫರ್ಮೇಷನ್ ಸಿಗ್ತಾ ಇಲ್ಲ ಸರಿಯಾಗಿ, ಎಸ್ ನೋ ಎಸ್ ನೋ ಅನ್ನುವಂಥ ರೀತಿಲಿ ಇದ್ದಾರೆ. ಸೊ ನಿಮ್ಮ ಜೀವನದಲ್ಲಿ ನೀವು ಸತ್ತು ಹೋಗಿದ್ದೀರಾ, ಬದುಕಿದ್ದೀರಾ ಅನ್ನುವಂಥ ಒಂದು ಕ್ಲಾರಿಟಿನ ತಗೊಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಇನ್ಯಾವತ್ತೂ ನೀವು ಬದುಕೋದಕ್ಕೆ ಸಾಧ್ಯ ಆಗಬಾರ್ದು, ಆ ರೀತಿಯ ಪ್ರಯತ್ನಗಳನ್ನ ಅವರು ಪಟ್ಟಿದ್ದಾರೆ. ಸಾಕಷ್ಟು ಚಾಲೆಂಜಸ್ನ ಮಾಡಿದ್ದಾರೆ. ಅನಾಮಿಕರಿಂದ ನಿಮ್ಮ ಜೀವನಕ್ಕೆ ಸಾಕಷ್ಟು ತೊಂದರೆನ ಮಾಡಿದ್ದಾರೆ. ಎಷ್ಟೇ ತೊಂದರೆ ಮಾಡಿದ್ರು, ಏನೇ ಮಾಡಿದ್ರು, ಎಲ್ಲ ಸಮಸ್ಯೆಗಳು ಅದೇನು ಬೆಟ್ಟದಿಂದ ತಳ್ಳಿದ್ರೂ ಕೂಡ ಪ್ರಹ್ಲಾದ ಮಹಾರಾಜರು ಬದುಕ್ಬಿಟ್ರಲ್ಲ, ಆ ಥರ ನಿಮ್ಮ ಸಮಸ್ಯೆಗೆ ಅವರು ಎಷ್ಟು ರೀತಿಲಿ ಹುಡುಕಿದ್ದಾರೆ ನಿಮ್ಮನ್ನು ಅಂತ್ಯ ಮಾಡೋಕ್ಕೆ ಅಂದರೆ, ಅಥವಾ ನಮ್ಮೆಲ್ಲರನ್ನು ಅಂತ್ಯ ಮಾಡಲಿಕ್ಕೆ ಶತ್ರುಗಳು ಯಾವುದನ್ನೂ ಉಳಿಸಿಲ್ಲ. ಎಲ್ಲ ರೀತಿಯ ಪ್ರಯತ್ನಗಳನ್ನ ಪಟ್ಟಿ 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 ಸಾಕಾಗಿ ಊರು ಕೇರಿ ಎಲ್ಲ ತಿರುಗಿಬಿಟ್ಟಿದ್ದಾರೆ. ಸೊ ಅದೇನೋ ಹೇಳ್ತಿದಾರಲ್ಲ, ಹಾವಿನ ದ್ವೇಷ ಹನ್ನೆರಡು ವರ್ಷ. ಸೊ ಆ ರೀತಿ ಅವರು ಸುಮಾರು ವರ್ಷಗಳಿಂದ, ಇವತ್ತಿಂದ ಅಲ್ಲ, ಬೈ ಬರ್ತಿಂದನೂ ಅಥವಾ ಪಾಸ್ಟ್ ಲೈಫಿಂದನೂ ನಿಮ್ಮ ನಮ್ಮೆಲ್ಲರ ಎನಿಮೀಸ್ ಇರಬಹುದು. ಅವಾಗಿಂದ ಪ್ರಯತ್ನ ಪಟ್ಟಿದ್ದಾರೆ. ಈ ಊರಲ್ಲಿ ಪರಿಹಾರ, ಬೇರೆ ಊರಲ್ಲಿ ಪರಿಹಾರ, ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೋ ಅಲ್ಲೆಲ್ಲ ಹೋಗಿ ನಿಮ್ಮ ವಿರುದ್ಧ ಏನೇನು ಷಡ್ಯಂತ್ರ ಮಾಡಲಿಕ್ಕೆ ಸಾಧ್ಯ, ಜನರನ್ನು ಎತ್ಕಟ್ಟೋದಿರ್ಬೋದು, ಆರೋಗ್ಯದಲ್ಲಿ ಸಮಸ್ಯೆ ಮಾಡೋದಿರಬಹುದು, ಅಚಾನಕ್ಕಾಗಿ ಆರೋಗ್ಯದಲ್ಲಿ ಏರುಪೇರು, ಹಣಕಾಸಿನ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ, ಅಧಿಕಾರನ ಕಳೆಯೋ ವಿಚಾರದಲ್ಲಿ ಎಲ್ಲ ರೀತಿಲೂ ಸಮಸ್ಯೆನ ಮಾಡ್ತಾಯಿದ್ರು. ಯಾಕೆ ಅಂದರೆ ನೀವು ಯಶಸ್ವಿ ವ್ಯಕ್ತಿ ಆಗೋದು ಅವ್ರಿಗೆ ಇಷ್ಟ ಇರಲಿಲ್ಲ. ನೀವು ಕೈ ಹಾಕಿದ ಕೆಲಸ ಎಲ್ಲ ಯಶಸ್ಸಾಗ್ತಾಯಿತ್ತು, ನೀವು ಏನು ಹೇಳಿದ್ರು ಎಲ್ಲರೂ ನಿಮ್ಮ ಮಾತು ಕೇಳ್ತಾಯಿದ್ರು, ಅದು ಅವರಿಗೆ ತಡೀಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಿಮ್ಮನ್ನು ಹಿಂದಿಕ್ಕಿ ತಾವು ಅಧಿಕಾರ ವಹಿಸ್ಕೊಳ್ಳುವಂಥ ಪ್ರಯತ್ನನ ಪಟ್ಟರು. ಈಗ ಎಷ್ಟೋ ವರ್ಷಗಳಿಂದ ಅವರು ಈ ಪ್ರಯತ್ನನ ಪಟ್ಟು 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 ಎಲ್ಲೋ ಒಂದು ಕಡೆ ಈಗ ಕೈಲಾಗ್ದಿರೋರ ಹಾಗೆ ಅವರೇ ಕೂತಿದ್ದಾರೆ. ಸೊ ಮುಂದಿನ ಜನ್ಮಕ್ಕೆ ಅವ್ರಿಗೆ ಯಾವುದೇ ಒಂದು ಪಾಸಿಟಿವಿಟಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ನೆಗೆಟಿವಿಟಿನ ಈ ಲೈಫಲ್ಲೇ ಅವರು ಮಾಡಿ ಮುಗಿಸಿದ್ದಾರೆ. ಅವ್ರ ಲೈಫ್ ಚೆನ್ನಾಗಿದೆ, ಅವ್ರ ಲೈಫಲ್ಲಿ ಚೆನ್ನಾಗಿ ಹೋಗ್ತಾ ಇದೆ. ಹಾಗಾಗಿ ಅವರಿಗೆ ನಿಮ್ಮ ಲೈಫ್ ಕಡೆನೇ ಗಮನ. ಅವರ ಚೆನ್ನಾಗಿರುವಂಥ ಲೈಫನ್ನ ಎಂಜಾಯ್ ಮಾಡುವಂಥ ಮೂಡ್ ಕೂಡ ಅವ್ರಿಗೆ ಇಲ್ಲ. ಸೊ ಇನ್ನೇನು ಸಮಸ್ಯೆ ಮಾಡ್ಬೋದು, ಇನ್ನೇನು ತೊಂದರೆ ಮಾಡ್ಬೋದು, ಇನ್ಯಾವ ರೀತಿಲಿ ನಿಮ್ಮನ್ನು ಇಲ್ಲ ಅನ್ನಿಸ್ಬೋದು ಅನ್ನುವಂಥ ಯೋಚನೆಯಲ್ಲೇ ಇದ್ದಾರೆ. ಜೊತೆಗೆ ಅವರಿಗೆ ಈಗ ಒಂದಷ್ಟು ಬಲ ಕೂಡ ಹೆಚ್ಚಾಗಿದೆ, ಒಂದಷ್ಟು ಶಕ್ತಿ ಕೂಡ ಬಂದಿದೆ. ಹಾಗಾಗಿ ಆ ಪವರಿಂದ ಅವರು ನಿಮ್ಮನ್ನು ನಾಶ ಮಾಡೋದ್ರ ಕಡೆ ಇನ್ನು ಹೆಚ್ಚಿನ ಗಮನನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಕೆಲವರಿಗೆ ಫ್ಯಾಮಿಲಿ ಇಶ್ಯೂಯಿಂದ ಸಮಸ್ಯೆ ಬಂದಿದ್ರೆ, ಇನ್ನು ಕೆಲವರಿಗೆ ಆರ್ಥಿಕ ಪರಿಸ್ಥಿತಿ ಅಥವಾ ಆಸ್ತಿ ವಿಚಾರವಾಗಿ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ. ಸೊ ನಿಮ್ಮ ಮನೆಗೆ ಬಂದಿರುವಂಥ ಫೀಮೇಲ್ ಪರ್ಸನಿಂದ ಸಮಸ್ಯೆ ಇರಬಹುದು, ಇನ್ನು ಕೆಲವರಿಗೆ ನಿಮ್ಮ ತಂದೆ ಕಡೆಯಿಂದ ಕೂಡ ನಿಮಗೆ ಸಮಸ್ಯೆಗಳು ಬಂದಿರಬಹುದು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮನ್ನು ಕಟ್ಟಾಕುವಂಥ ಪ್ರಯತ್ನದಲ್ಲಿ ಇದ್ದಾರೆ, ಕಟ್ ಹಾಕಿದ್ದಾರೆ, ಎಲ್ಲ ರೀತಿಯ ತೊಂದರೆಗಳನ್ನು ಮಾಡಿದ್ದಾರೆ. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ಔಟ್ಗೋಯಿಂಗ್ ಇನ್ಕಮಿಂಗ್ ಇಲ್ಲ, ಎಲ್ಲವೂ ಕೂಡ ಸ್ಟಿಲ್ ವೇಟಿಂಗ್ ಲಿಸ್ಟಲ್ಲಿ ಇದೆ. ವೆಯ್ಟ್ ಮಾಡ್ತಾ ಮಾಡ್ತಾ ಲೈಫ್ ಲಾಂಗ್ ನೀವು ಹೀಗೆ ಇರಬೇಕು ಅನ್ನುವಂಥದ್ದು ಅವರ ಮೂಲ ಉದ್ದೇಶ. ಅವರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಬಟ್ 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 ಆದರೆ ದೇವರು ನಿಮಗೊಂದು ಹೊಸ ಸ್ಲೇಟ್ ಕೊಟ್ಟಿದ್ದಾನೆ, ಹೊಸ ಪೇಜ್ ಕೊಟ್ಟಿದ್ದಾನೆ, ಒಂದು ಬಿಳಿ ಕಾಗದದ ಹಾಳೆಯಲ್ಲಿ ಇಂಟು ಮಾರ್ಕ್ ಹಾಕಿ ಕೊಟ್ಟಿದ್ದಾನೆ ಭಗವಂತ. ನೋ, ಅವರು ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಇಲ್ಲ ಅಂತ ಹಾಕಿದ್ರೆ ಭಗವಂತ ನಿಮಗೆ ಒಂದು ಎನರ್ಜಿ ಶೀಲ್ಡ್ ಹಾಕಿ ಕಳಿಸಿದ್ದಾನೆ. ನನ್ನ ಸ್ಪಿರಿಟ್ ಗೈಡ್ಸ್ ಎಲ್ಲ ನಗ್ತಿದ್ದಾರೆ, ಕಮಲಾ ಕಮಲಾ ಅಂತಿದ್ದಾರೆ. ನನಗಂತೂ ಗೊತ್ತಿಲ್ಲ. ನಿಮ್ಮ ಎನರ್ಜಿ ಫೀಲ್ಡ್ಗೆ ಒಂದು ರಕ್ಷೆನ ಹಾಕಿ ಆ ಭಗವಂತ ಕಳಿಸಿದ್ದಾನೆ. ಹಾಗಾಗಿ ಅವರು ಎಷ್ಟೇ ಸಮಸ್ಯೆ ಮಾಡಿದ್ರು, ಏನೇ ಮಾಡಿದ್ರು ನಿಮ್ಮ ಹತ್ರ ಕೈ ಚಾಚಲೇಬೇಕು. ನಿಮ್ಮ ಪ್ರೀತಿ ಬಿಟ್ಟು ಅವರಿಗೆ ಬೇರೆ ಯಾವುದೇ ಆಪ್ಷನ್ಸ್ ಇಲ್ಲ. ಇಲ್ಲಿ ಹಣಕಾಸಿನ ವಿಚಾರದಲ್ಲಿ, ಕೆರಿಯರ್ ವಿಚಾರದಲ್ಲಿ, ಮತ್ತು ಪ್ರೀತಿ ವಿಚಾರದಲ್ಲಿ, ಕಾಮನೆಗಳ ವಿಚಾರದಲ್ಲಿ ಸಮಸ್ಯೆಗಳು ಆಗಿರುವಂಥದ್ದು. ಒಂದು ಹೆಣ್ಣು ಹೊಣ್ಣು ಮಣ್ಣಿನ ಹಿಂದೆ ಹೋದವರು ಅಥವಾ ಅದರ ವಿರುದ್ಧ ಹೋದವರು ಯಾವತ್ತೂ ಜಯಶಾಲಿ ಆಗಿದ್ದೇ ಇಲ್ಲ. ಬೇರೆಯವ್ರನ್ನ ಗೆದ್ದಿದ್ದಿರಬಹುದು, ಆದರೆ ಸತ್ಯನ, ಪ್ಯೂರಿಟಿನ ಪ್ಯೂರ್ ಹಾರ್ಟನ್ನು ಯಾರೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹಾಲು ಯಾವತ್ತಿದ್ರೂ ಹಾಲೇನೆ. ಹಾಲಿನ ಸ್ಥಾನನ ನೀರಾಗಲಿ ಸುಣ್ಣದ ತಿಳಿಯಾಗಲಿ ಅದನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಹನಿ ಹುಳಿ ಹಾಕಿದ್ರು ಅಥವಾ ಒಂದೇ ಒಂದು ಸ್ವಲ್ಪ ಸಮಯ ಬಿಟ್ಟರು ಹಾಲು ಒಡೆದೋಗುತ್ತೆ. ಆದರೆ ಯಾವಾಗಲೂ ಪ್ಯೂರ್ ಆಗಿರುವಂಥ ನಿಮ್ಮ ಹಾಲಿನಂಥ ಹೃದಯ, ಹಾಲಿನಂಥ ಮನಸ್ಸು, ಹಾಲಿನಂಥ ಪಾಸಿಟಿವಿಟಿ ಎಷ್ಟು ಉಕ್ಕಿ ಹರಿತಾ ಇದೆ ಅಂದರೆ, ನನಗೆ ಇಲ್ಲಿ ಹಾಲಿನ ಸಮುದ್ರದಲ್ಲಿ ಕೂತಿರ್ತಾರಲ್ಲ ಗಣೇಶ, ಆ ರೀತಿ ಕಾಣಿಸ್ತಾ ಇದೆ ಈ ಕಾರ್ಡು. ಆ್ಯಕ್ಚುಲಿ ನಿಮ್ಮ ಆರಾಧ್ಯ ದೈವ ಯಾರೇ ಆಗಿರ್ಬೋದು, ನಿಮ್ಮ ರಕ್ಷಾ ದೈವ ಗಣೇಶ ಇದ್ದಾರೆ. ಸೊ ಹಾಗಾಗಿ ಆ ಗಣೇಶ ಇರೋವರೆಗೂ ನಿಮ್ಮ ಜೀವನದಲ್ಲಿ ನಿಮ್ಮ ಶತ್ರುನೂ ನಿಮಗೆ ಪ್ರೀತಿ ಕೊಡಬೇಕು, ನಿಮ್ಮ ಮಿತ್ರರು ನಿಮಗೆ ಪ್ರೀತಿ ಕೊಡಬೇಕು. ನಿಮ್ಮಿಂದ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟು ಪಾಸಿಟಿವಿಟಿ ಇದೆ. ಸದ್ಯಕ್ಕೆ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಇದೆ, ಮದುವೆ ಜೀವನದಲ್ಲಿ ಸಮಸ್ಯೆ ಇದೆ, ಎಲ್ಲವೂ ಸಮಸ್ಯೆನೇ ಇದೆ. ಬಟ್ ಟ್ರಸ್ಟ್ ಮೀ, ನಂಬಿ, ಗಣೇಶ ಹೇಳ್ತಿದ್ದಾರೆ ಏಸ್ ಆಫ್ ಕಪ್ ಜೊತೆ ವಿತಿನ್ ವೀಕಲ್ಲಿ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ, ವಿತಿನ್ ಮಂತಲ್ಲಿ ನಿಮಗೆ ಮ್ಯಾರೇಜ್ ಬರುತ್ತೆ, ಫೈನಾನ್ಷಿಯಲಿ ಕೂಡ ಸರಿ ಹೋಗ್ತೀರಾ, ಪಾಪು ಕೂಡ ಆಗತ್ತೆ ಅಂತ. ಸೊ ಈ ಒಂದು ಆನಂದ ಬಾಷ್ಪದ ರೀತಿ ಇದೆ, ತುಂಬ ಚೆನ್ನಾಗಿದೆ. ನಿಮ್ಮ ಕ್ಯಾರೆಕ್ಟರ್ ಹೇಗಿದೆ ಅಂದರೆ, ಇಲ್ಲಿ ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅಂದರೆ, ಶತ್ರುಬುದ್ಧಿ ವಿನಾಶಾಯ, ಶತ್ರುಬುದ್ಧಿ ವಿನಾಶಾಯ, ಶತ್ರುಬುದ್ಧಿ ವಿನಾಶಾಯ, ಇದೊಂದೇ ಮಂತ್ರನ ನೀವು ಜಪ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ. ಸೊ ನಿಮ್ಮ ಈ ಒಂದು ಪಾಸಿಟಿವಿಟಿ ಎಷ್ಟಿದೆ ಅಂದರೆ, ಶತ್ರುಗಳು ಕೂಡ ನಿಮ್ಮನ್ನು ದ್ವೇಷ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಅಸೂಯೆ ಯಾಕೆ ಅಂದರೆ ನೀವು ತುಂಬ ಒಳ್ಳೆಯವರು ಅನ್ನೋಂಥ ಒಂದೇ ಕಾರಣ. ನೀವು ಯಶಸ್ವಿ ವ್ಯಕ್ತಿ ಆಗಬಾರ್ದು ಅನ್ನೋದು ಒಂದೇ ಕಾರಣ. ಯೋಚನೆ ಮಾಡಬೇಡಿ. ಜನಗಳು ತೊಂದರೆ ಕೊಡ್ಬೋದು, ಆದರೆ ಭಗವಂತ ನಿಮ್ಮನ್ನು ತನ್ನ ಅಂಗೈಯಲ್ಲಿ ಹಿಡ್ಕೊಂಡಿದ್ದಾನೆ. ನಿಮ್ಮಿಂದ ಒಂದಷ್ಟು ಒಳ್ಳೆಯ ಕಾರ್ಯಗಳು ನಡೀತಾ ಇದೆ, ಹೀಗೆ ನಡೆಯುತ್ತೆ, ನಡೆಸ್ತೀನಿ ಅನ್ನುವಂಥದ್ದು ಕೂಡ ಇದೆ. ಇನ್ನೊಬ್ಬರ ಜೀವನಕ್ಕೆ ಶಾಂತಿ, ಸಮಾಧಾನ, ಆರ್ಥಿಕ ಅಭಿವೃದ್ಧಿ, ಪ್ರೀತಿಯ ಅಭಿವೃದ್ಧಿ ಮಾಡಲಿಕ್ಕೆ ನಿಮ್ಮ ಕೈಲಿ ಸಾಧ್ಯ ಇದೆ. ಇದನ್ನು ಮಾಡ್ತಾ ಹೋಗಿ ಅನ್ನುವಂಥದ್ದು ಇದೆ. ಕಣ್ಣೀರೆಲ್ಲ ಮುತ್ತುಗಳಾಗಿ ಬದಲಾಗುವಂಥ ಸುಸಂದರ್ಭ ಒದಗಿ ಬರ್ತಿದೆ ಅನ್ನುವಂಥದ್ದು ಇದೆ. ಸ್ವಾತಿ ಮುತ್ತು ಹೇಗೆ ಕಪ್ಪೆ ಚಿಪ್ಪಲ್ಲಿ ಸೇರಿ ಮುತ್ತಾಗತ್ತೆ ಅಂತ ಹೇಳ್ತಾರೋ ಹಾಗೆ ನಿಮ್ಮ ಕಣ್ಣೀರೆಲ್ಲವೂ ಕೂಡ ಪನ್ನೀರಲ್ಲ, ಒಂದು ಮುತ್ತಿನ ಹನಿಗಳಾಗಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾವಿತ್ರತೆಯಿಂದ ಕೂಡಿದ ನಿಮ್ಮ ಜೀವನ ಶೈಲಿ, ನಿಮ್ಮ ಜೀವನ ಶೈಲಿ ನೀವೇನು ಪಾಸಿಟಿವ್ ಆಗಿ ನಿಮ್ಮ ಲೈಫನ್ನು ನಡೆಸ್ಕೊಂಬಂದಿದ್ದೀರಾ, ಎಷ್ಟು ಒಳ್ಳೆತನದಿಂದ ಬಂದಿದ್ದೀರಾ, ನಿಮ್ಮ ಹಾಲಿನಂಥ ಭಕ್ತಿ, ಹಾಲಿನಂಥ ಹೃದಯ, ಹಾಲಿನಂಥ ವ್ಯಕ್ತಿತ್ವ ಪರಿಶುದ್ಧವಾಗಿ ಭಗವಂತನಿಗೆ ಸಮರ್ಪಣೆ ಆಗುವಷ್ಟು ಶುದ್ಧವಾಗಿ ಇದೆ. ಹಾಗಾಗಿ ಇಷ್ಟು ತೊಂದರೆಗಳ ನಡುವೆ ಈ ಒಂದು ಪ್ರೀತಿಯ ಕೊಡುಗೆನ ಆ ಭಗವಂತ ನಿಮ್ಮ ಜೀವನಕ್ಕೆ ಕೊಡ್ತಾ ಇದ್ದಾನೆ. ನಿಮ್ಮ ಪಾಲಿನ ಯಶಸ್ಸು, ಹಣ, ದಾಂಪತ್ಯ ಜೀವನ, ಪ್ರೇಮ ಜೀವನ ಅಥವಾ ವೈವಾಹಿಕ ಜೀವನ ಅಥವಾ ಒಂದು ಪೇರೆಂಟ್ಹುಡ್, ಪಾಪುವಿನ ಜೀವನ ಎಲ್ಲವನ್ನೂ ಕೂಡ ತನ್ನ ಅಂಗೈಯಲ್ಲಿ ರಕ್ಷಿಸಿಟ್ಟಿದ್ದಾನೆ ಭಗವಂತ. ಇವರೆಲ್ಲರೂ ನಿಮ್ಮಿಂದ ಕಿತ್ಕೊಳ್ಳೋದಕ್ಕೆ ಏನೇನು ಪ್ರಯತ್ನ ಪಟ್ಟರು ಅದೆಲ್ಲವನ್ನು ತನ್ನ ಕೈಯಲ್ಲಿ, ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ನನಗೆ ಇಲ್ಲಿ ವಿರಾಟ್ ರೂಪಿಯಾಗಿ ಗಣೇಶ ನಿಂತಿದ್ದಾನೆ, ಅಗೋಚರ ಶಕ್ತಿಯಾಗಿ ಗೋಚರ ಆಗ್ತಾ ಇದ್ದಾನೆ, ಗೋಚರದಲ್ಲೇ ಅಗೋಚರವಾಗಿ ಇದ್ದಾನೆ. ನಿಮ್ಮ ಕಣ್ಣು ಕಾಣಿಸ್ತಿದ್ದಾನೆ, ಕಾಣಿಸ್ತೇ ಇರೋ ಹಾಗಿದ್ದಾನೆ, ಕಾಣಿಸ್ತೇ ಇರೋ ಹಾಗಿದ್ದಾನೆ, ಕಾಣಿಸ್ತಾ ಇದ್ದಾನೆ. ಈ ಕಣ್ಣ ಮುಚ್ಚಾಲೆಯ ಕತ್ತಲೆಯ ಆಟದಲ್ಲಿ ಭಗವಂತ ಯಾವಾಗ ಎಲ್ಲಿಂದ ಹೇಗೆ ಬಂದು ನಿಮಗೆ ಸಹಾಯ ಮಾಡ್ತಾನೆ ನಿಮ್ಮ ಅಂದಾಜು ಕೂಡ ಇಲ್ಲ, ನಿಮಗೆ ಅದು ಸಿಗೋದು ಇಲ್ಲ ಅಂದಾಜಿಗೆ. ಅಷ್ಟು ಅದ್ಭುತವಾದಂಥ ಜೀವನ ಇದೆ. So no more waiting. So wait ಮಾಡಿ ಇನ್ನೊಂದು ತಿಂಗಳಿಗಾಗಿ. ಓಕೆ, ವಾವ್, ಖಂಡಿತವಾಗ್ಲೂ ನೋಡಿ ಪ್ರೇಮ ಜೀವನ ಕೂಡ ಬರ್ತಾ ಇದೆ. ಏನೇನು ಪ್ಲ್ಯಾನ್ ಮಾಡಿದ್ದೀರಾ, ಏನೇನು ಪ್ಲ್ಯಾನ್ ಮಾಡಿದ್ದೀರಾ ಇದೆಲ್ಲವೂ ಕೂಡ ಸಕ್ಸಸ್ ಆಗತ್ತೆ. ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ. ಸೊ ಗ್ಲೋಬಲ್ ವಾರ್ಮಿಂಗ್ ಕಡೆ ಹೆಚ್ಚಿನ ಗಮನನ ಕೊಡಿ. ಜಾಗತಿಕ ಮಟ್ಟದಲ್ಲಿ ಉಷ್ಣಾಂಶ ಹೆಚ್ಚಾಗ್ತಾ ಇದೆ, ಅದನ್ನು ತಂಪು ಮಾಡೋದ್ರ ಕಡೆ ಗಮನನ ಕೊಡಿ. ಖಂಡಿತ ತಂಪು ಮಾಡಬಹುದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಳ್ಳೆ ಸೋಲ್ಮೇಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನದಿ ಪ್ರಾಂತ್ಯದಲ್ಲಿ ಮತ್ತು ಕೆರೆಗಳನ್ನು ಹೆಚ್ಚು ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ. ಹಳ್ಳೀಲಿ ಯಾವುದೋ ಒಂದು ಹೊಸ ಮನೆ ಕಟ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಇನ್ನೊಂದು ವಾರದಲ್ಲಿ ಅಥವಾ ಈ ತಿಂಗಳು ಮುಗಿಯೋದ್ರೊಳಗೆ ಅಥವಾ ನವಂಬರ್ ಬರೋದ್ರೊಳಗೆ ಸಾಕಷ್ಟು ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಪ್ರಪೋಸಲ್ ಬರೋದ್ರಲ್ಲಿ ಇದೆ, ಜಾಬ್ ಆಫರ್ ಬರೋದ್ರಲ್ಲಿ ಇದೆ, ದುಡ್ಡಿನ ಆಫರ್ ಕೂಡ ಬರೋದ್ರಲ್ಲಿ ಇದೆ. ಫೈನಾನ್ಷಿಯಲಿ ಕೂಡ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಇಷ್ಟು ವರ್ಷದಿಂದ ಸಹಾಯ ಮಾಡಿದ್ದೀರಾ, ಸಹಾಯ ಪಡ್ಕೊಂಡಿದ್ದೀರಾ, ಇನ್ನು ಮುಂದಿನ ಜೀವನದಲ್ಲೂ ಕೂಡ ನಿಮಗೆ ಸಹಾಯ ಸಿಗುತ್ತೆ ಅನ್ನುವಂಥದ್ದು ಇದೆ. ತುಂಬ ಜನ ಶತ್ರುಗಳು ಇನ್ನೂ ನೋಡ್ತಾ ಇದ್ದಾರೆ, ಇನ್ನೂ ಹೆಚ್ಚು ಶತ್ರುವಿನ ಕಾಟ ನಿಮಗೋಸ್ಕರ ಕಾಯ್ತಾ ಇದೆ. ಬಟ್ ಆ ಶತ್ರುವಿನ ಕಾಟದಿಂದ ನಿಮಗೆ ಪ್ರೀತಿಯ ಬದಲಾವಣೆಗಳು ಬದಲಾಗತ್ತೆ ಅನ್ನುವಂಥದ್ದು. ಶತ್ರು ನಿಮ್ಗೆ ಎಷ್ಟೇ ಕಾಟ ಕೊಟ್ಟರು ನಿಮಗೆ ಅವ್ರ ಮೇಲೆ ಪ್ರೀತಿ ಬರುತ್ತೆ ಹೊರತು ಇನ್ಯಾವುದೇ ದ್ವೇಷ ಬರೋದಿಲ್ಲ. ಯಾರೋ ನಿಮ್ಮ ಪ್ರೀತಿಗಾಗಿ ಕಾಯ್ತಾ ಇದ್ದಾರೆ, ನೀವು ಕೂಡ ಅವರ ಪ್ರೀತಿಗಾಗಿ ಕಾಯ್ತಾ ಇದ್ದೀರಾ. ಯೋಚನೆ ಮಾಡಬೇಡಿ. ತುಂಬ ಒಳ್ಳೆಯ ಜೀವನ, ವೈವಾಹಿಕ ಜೀವನ, ದಾಂಪತ್ಯ ಜೀವನ ಎಲ್ಲವೂ ಕೂಡ ಚೆನ್ನಾಗಾಗತ್ತೆ. ಸದ್ಯಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಇರೋದ್ರಿಂದ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಹೊರಗೆ ಬರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. Soulmate energy, twin flame energy, husband and wife ಎನರ್ಜಿಲಿ ಇರೋರು ಒಬ್ಬರಿಗೆ ಒಬ್ಬರು ಮೋಸ ಮಾಡ್ಕೊಳ್ಬೇಡಿ, ಚೆನ್ನಾಗಿ ಬದುಕಿ ಅನ್ನುವಂಥದ್ದು ಇದೆ. ನೀವಿಬ್ಬರು ಈ ಜನ್ಮದಲ್ಲಿ ಒಂದಾಗಿದ್ದೀರಾ, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿದ್ದೀರಾ ಅಂದರೆ ನೀವಿಬ್ಬರು ಹಾಗೆ ಇರೋದಕ್ಕೆ ಪ್ರಯತ್ನನ ಪಡಿ. ಥರ್ಡ್ ಪಾರ್ಟಿ ಸಿಚುವೇಶನ್ ಕಡೆ ಹೆಚ್ಚಿನ ಗಮನನ ಕೊಡಬೇಡಿ ಅನ್ನುವಂಥದ್ದು ಇದೆ. ಮನೆ ಕೂಡ ಕಟ್ತೀರಾ, ಗೌರ್ಮೆಂಟ್ ಜಾಬ್ ಕೂಡ ಆಗತ್ತೆ, ಮದುವೆ ಕೂಡ ಆಗತ್ತೆ, ಯಶಸ್ವಿ ವ್ಯಕ್ತಿ ಕೂಡ ಆಗ್ತೀರಾ, ದೈವದ ಆಶೀರ್ವಾದ ಕೂಡ ಇದೆ, ವೆಹಿಕಲ್ ಕೂಡ ತಗೊಳ್ತೀರಾ. ಸೊ ಶತ್ರುಗಳ ಬಗ್ಗೆ ಏನು ಮಾಡೋದು ಅಂದರೆ, ಶತ್ರುಗಳಿದ್ದರೆ ತಾನೇ ನಾವು ಬದುಕಲಿಕ್ಕಾಗೋದು. ಹಾಗಾಗಿ ಶತ್ರುಗಳ ಕಡೆ ಗಮನನ ಕಡಿಮೆ ಮಾಡ್ಕೊಳ್ಳಿ. ಸೊ ನಿಮ್ಮ ಶತ್ರುಗಳು ಕೂಡ ಚೆನ್ನಾಗಿರಲಿ ಅಂತ ಹಾರೈಸಿ ಅನ್ನುವಂಥದ್ದು ಇದೆ. ಸೋಲ್ಮೇಟ್ ಎನರ್ಜಿ ಇದೆ. Singles, nothing to worry, marriage will happen very soon. Financially ಯಾರು ಯೋಚನೆ ಮಾಡ್ತಿದ್ದೀರಾ, ನೀವು ನಿಮ್ಮ ವೈಫ್ ಸೇರ್ಕೊಂಡು ಒಂದು ಬಿಸ್ನೆಸ್ ಶುರು ಮಾಡ್ತೀರಾ, ಅದು ಕೂಡ ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. Student, yes, career life is important, also love life, education life ಕೂಡ ಇಂಪಾರ್ಟೆಂಟ್, ಅದು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲ ರೀತಿಯ ಸಕ್ಸಸ್ ನಿಮ್ಮ ಫ್ಯೂಚರ್ ಡೇಸಲ್ಲಿ ಇದೆ. ಶತ್ರುಗಳು ಕೂಡ ಚೆನ್ನಾಗಿರ್ತಾರೆ, ನೀವು ಕೂಡ ಚೆನ್ನಾಗಿರ್ತೀರ. ಶತ್ರುಗಳು ಕೂಡ ಮಿತ್ರರಾಗುವಂಥ ಸಮಯ ಹತ್ರದಲ್ಲೇ ಇದೆ. ಸೊ ಶತ್ರುಬುದ್ಧಿ ವಿನಾಶಾಯ, ಶತ್ರುಬುದ್ಧಿ ವಿನಾಶಾಯ, ಶತ್ರುಬುದ್ಧಿ ವಿನಾಶಾಯ ಅಂತ ಹೇಳ್ಕೊಳ್ಳಿ. ಕಾಣದ ಕೈಗಳು ಯಾರು ನಿಮಗೆ ಸಹಾಯ ಮಾಡ್ತು ಅವ್ರ ಬಗ್ಗೆ ಕೃತಜ್ಞತೆ ಇದ್ದಿದ್ದೇ ಆದರೆ ಅನಾಥೋ ದೈವ ರಕ್ಷಕಃ ಅಂತ ಹೇಳ್ತಾ ಅವರಿಗೆ, ನಿಮ್ಮನ್ನು ರಕ್ಷೆ ಮಾಡಿದವರಿಗೆ ಒಂದಷ್ಟು ಒಳ್ಳೆಯದಾಗಲಿ, ಅವರ ಜೀವನ ಕೂಡ ಚೆನ್ನಾಗಿರಲಿ ಅಂತ ಹಾರೈಸಿ ಅಥವಾ ಪ್ರಾರ್ಥನೆ ಮಾಡಿ, ಅಥವಾ ಅವ್ರಿಗೆ ಏನು ಇಷ್ಟ ಬರುತ್ತೋ, ನೀವು ನಿಮ್ಮ ನಿಮ್ಗೆ ಏನು ಇಷ್ಟ ಬರುತ್ತೋ ಅವ್ರಿಗೆ ಹೇಳಲಿಕ್ಕೆ ಹೇಳ್ಕೊಳ್ಳಿ ಮನಸ್ಸಲ್ಲೇನೆ. ಅವ್ರು ತುಂಬ ಖುಷಿ ಪಡ್ತಾರೆ. ನಿಮಗೆ ಗೊತ್ತಿಲ್ಲ ನಿಮ್ಮನ್ನು ಇಷ್ಟು ನರಕದಿಂದ ಯಾರು ಪಾರು ಮಾಡಿದ್ದಾರೆ ಅನ್ನುವಂಥ ಒಂದೇ ಒಂದು ಅಂದಾಜು ಕೂಡ ನಿಮಗೆ ಇಲ್ಲ. ತುಂಬ ದೊಡ್ಡ ನರಕ ಇದು. ಈ ನರಕ ಸ್ಟಿಲ್ ಹ್ಯಾಪನಿಂಗಲ್ಲೇ ಇದೆ. ಸೊ ಇದರಿಂದ ನಿಮ್ಮನ್ನು ಹೊರಗೆ ಕರ್ಕೊಂಬಂದು ಇಂಥ ಅದ್ಭುತವಾದ ಒಂದು ಅವಕಾಶಗಳ ಜೊತೆಗೆ ಸಾವು ಬದುಕು, ಸಾವು ಬದುಕಿನ ಜೊತೆಗೆ ಬದುಕಿನ ಹುಮ್ಮಸ್ಸನ್ನು ಪ್ರತಿಕ್ಷಣ ನಿಮ್ಮೊಳಗೆ ತುಂಬ್ತಾ ಇರೋವಂಥವ್ರು. ಬದುಕನ್ನು ನೀವು ಕಾಣಬೇಕು. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೀವು ಬದುಕಿದ್ದೀರಾ ಅನ್ನೋದೇ ಒಂದು ಆಶ್ಚರ್ಯ ಅಥವಾ ಯಶಸ್ವಿ ಆಗಬೇಕು ಅನ್ನುವಂಥ ರೀತಿಲಿ ನಿಮ್ಮನ್ನು ಉಳಿಸೋದಕ್ಕೆ ಪ್ರಯತ್ನ ಪಡೋದ್ರ ಜೊತೆಗೆ ಇಷ್ಟು ನೆಗೆಟಿವಿಟಿಲೂ ನಿಮ್ಮತನನ ನೀವು ಉಳಿಸ್ಕೊಳ್ಳೋದಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಆ ಪಾಸಿಟಿವಿಟಿಗೆ ಆ ಸಕಾರಾತ್ಮಕ ಶಕ್ತಿಗೆ, ಆ ಒಂದು ಪರಿಶುದ್ಧವಾದ ಕ್ಷೀರಕ್ಕೆ, ಹಾಲಿಗೆ ಯಶಸ್ಸನ್ನು ಸಿಗಲಿ ಅಂತ ಕೇಳ್ಕೊಳ್ಳಿ. ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಗೋಮಾತೆಯ ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. Thank you so much sir, ಈ ರೀಡಿಂಗ್ ಮಾಡಲಿಕ್ಕೆ ನನಗೆ ಕೇಳಿದ್ದಕ್ಕೆ. ಸೊ ನನಗೂ ಕೂಡ ಇದರಿಂದ ಒಳ್ಳೊಳ್ಳೆ ವಿಚಾರಗಳು ತಿಳಿತು. ಸೊ ಸದ್ಯಕ್ಕೆ ಯಾರು ಸಪೋರ್ಟು ಇಲ್ಲ ಅಂತ ಯೋಚನೆ ಮಾಡಬೇಡಿ. ಇನ್ನು ಒಂದು ವರ್ಷದಿಂದ ಮೂರು ವರ್ಷದೊಳಗೆ ಫೈನಾನ್ಷಿಯಲಿ ಕೂಡ ತುಂಬ ಸಕ್ಸಸ್ಸನ್ನು ನೋಡ್ತೀರಾ. ಈ ವರ್ಷ ಮುಗಿಯೋದ್ರೊಳಗೆ ನಿಮ್ಮ ಫೈನಾನ್ಷಿಯಲ್ ಕೆರಿಯರ್ ವಿಚಾರ ಕೂಡ ಸಕ್ಸಸ್ ಆಗುತ್ತೆ. ಗೋರ್ಮೆಂಟಿಂದ ಕೂಡ ನಿಮಗೆ ಸಾಕಷ್ಟು ಅನುಕೂಲ ಆಗತ್ತೆ. ಮನೆ ದೇವರನ್ನ ಬಿಡಬೇಡಿ, ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ. ಇದರಲ್ಲಿ ಮನೆ ದೇವರ ಪ್ರಾ ಪ್ರಾರ್ಥನೆ ಪಾತ್ರ ತುಂಬ ದೊಡ್ಡದಿದೆ. ಸೊ ಹಾಗಾಗಿ ಅವರ ಆಶೀರ್ವಾದ ಕೂಡ ಪಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ. ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದ, ಕಾಟೇರಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಸೊ ಹುಚ್ಚಮ್ಮ ದೇವಿಯ ಆಶೀರ್ವಾದ ನನಗೆ ಇಲ್ಲಿ ಸಿಗ್ತಾ ಇದೆ ಅಂತ ಅನಿಸುತ್ತೆ. ಸೊ ನಿಮ್ಮ ಪಾದಾರವಿಂದಕ್ಕೂ ಕೂಡ ನನ್ನ ಶಿರಸಾಷ್ಟಾಂಗ ನಮನಗಳು, ಧನ್ಯವಾದಗಳು ಎಲ್ಲರಿಗೂ. ನನ್ನನ್ನು ಈ ಮಟ್ಟಕ್ಕೆ ಕಾಪಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾಗಿ ಹೃದಯ ತುಂಬಿ ನನ್ನ ತಂದೆ ತಾಯಿ ಮತ್ತು ತಮ್ಮನ ಪರವಾಗಿ ಕೃತಜ್ಞತೆಗಳು. ಎಲ್ಲರಿಗೂ ಒಳ್ಳೇದು ಮಾಡಿ, ಹೀಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ಸೊ ಈ ರೀಡಿಂಗನ್ನು ನನ್ನ ರಕ್ಷಾ ದೇವತೆಗಳಾಗಿ ಇರುವಂಥ ನಿಮ್ಮಗಳಿಗೆ ಸಮರ್ಪಣೆ ಮಾಡ್ತೀನಿ. ಧನ್ಯೋಸ್ಮಿ.